ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನೇ ಚೆನ್ನಾಗಿದ್ದೀನಿ. ನಾನು ತಿಂತಾ ಇದ್ದೀನಿ ಬಾದಾಮ್, ಆಲ್ಮಂಡ್ ಆ್ಯಂಡ್ ಇದಕ್ಕೇನಂತಾರೆ ಗೊತ್ತಿಲ್ಲ, ಗೋಡಂಬಿ ತಿಂತಾಯಿದ್ದೀನಿ. ಮನೆಯಲ್ಲಿ ನಾನು ಒಬ್ಬಳೇ ಇರೋದು, ಯಾರೂ ಇಲ್ಲ ನಿಜ. ಏನೋ ಮಾಡ್ತಾ ಇದ್ದಾರೆ ಇವರು. ಇವತ್ತು ನನ್ನ ಬರ್ಡೇ, ಡಿಸೆಂಬರ್ 31 ನನ್ನ ಬರ್ಡೇ. ಎಲ್ಲ ಬಿಟ್ಬಿಟ್ಟು ನಮ್ಮ ಅತ್ತಿಗೆ ಮನೆಯಲ್ಲಿದ್ದಾಳೆ ಚಿನ್ನಿನೂ. ಏನೋ ಮಾಡ್ತವ್ರೆ, ನಂಗೆ ಗೊತ್ತಾಗ್ತಾ ಇಲ್ಲ. ಬರಬೇಡ, ನಾನು ಬರ್ತೀನಿ ಅಂದ್ರೂ ಬರಬೇಡ ಬರಬೇಡ ಅಂತವ್ರೆ. ಅದಕ್ಕೆ ಸುಮ್ಮನೆ ಕೂತಿದ್ದೀನಿ ಇಲ್ಲಿ. ನಂಗೆ ಕ್ಯೂರಿಯಾಸಿಟಿ ಏನು ಮಾಡ್ತಾ ಇದ್ದಾರೋ ಅಂತ. ಎಲ್ಲ ವಿಶ್ ಏನು ಗೊತ್ತಾ, ಅಂದರೆ ಫಸ್ಟು ನಾವು ಡೇಟ್ ಆಫ್ ಬರ್ತೆಲ್ಲ ಹಾಕಿರ್ತೀವಲ್ಲ, ಸೊ ಹಾಗಾಗಿ ನನಗೆ ವಿಶ್ ಮಾಡಿದ್ದೆ ಫಸ್ಟು ಗೂಗಲು. ಖುಷಿ ಆಯಿತು ನನಗೆ. ರಾತ್ರಿ at sharp 12 o'clock Google "Happy birthday Asha Rani" ಅಂತ ಹೇಳ್ತು. Thank you. So ಏನಿಲ್ಲ, ಇವಾಗ ಇವತ್ತಿನ ದಿನ ಏನಾಗುತ್ತೋ ಎಲ್ಲ ಶೇರ್ ಮಾಡ್ತೀನಿ. ಸದ್ಯಕ್ಕಂತೂ ಏನಿಲ್ಲ. ಸಿಗ್ತೀನಿ, ಬಾಯ್.
Easy Surf Excel Easy Wash. ओहो, ग्लो लवली लड़के का केस है, एक नहीं
और ये सीपीएल की पहली महिला अंपायर। ये हम अंपायर करेंगे, धूप में मुरझा ना जाए।
ಬಾಸ್ಮತಿ.
ಇದು ಬಾಸ್ಮತಿನೇ ಅದ.
ಸಾಕು ಸಾಕು ಸಾಕು, ಬಿಡು. ಕ್ರೀಮಿ ಕ್ರೀಮಿ ಕಾಣ್. ಪಾಲಕ್ ಪನ್ನೀರ್,
ಫಸ್ಟ್ ಟೈಮ್ ಮಾಡಿದರೆ ಹೆಂಗ್ ಹೋಗಿದ್ದು ಗೊತ್ತಿಲ್ಲ.
ಕುಲ್ಚಾ, ಬಾಸ್ಮತಿ ರೈಸ್.
ಜಾಮೂನ್.
ಜಾಮೂನ್. Mummy, mummy, ಯಾರು?
ಏನದ ಅದು?
ಕಾರ್ಡ್ ಅದ ಸುಮ್ಮನೆ.
Happy birthday mummy.
ಇದು ತೆಗಿ.
ಏನು? ವಾ, ಇದಕ್ಕೆ ತಗೊಂಡು ಬಂದಿದೆ ನೀ. ಮತ್ತು ನೀ ನನಗೇನಂದೆ, ಸ್ಕೂಲ್ದಾಗ ಬೇಕಂತ ಹೇಳಿಲ್ಲ.
ಓದ್ ಗಚ್ಚಿ ಓದ್.
ಏನು?
ಓದ್.
ನೀನೇ ನನ್ನ ಹೆಸರು, ನೀನೇ ನನ್ನ ಉಸಿರು, ನೀನೇ ನನ್ನ ಜೀವ, ನೀನೇ ನನ್ನ ದೈವ, ನೀನೇ ನನ್ನ ಪ್ರಾಣ, ನಿನ್ನಂತೆ ಯಾರಿಲ್ಲ ಓ ನನ್ನ ಪ್ರೀತಿ ಅಮ್ಮ.
ಗಚ್ಚಿ.
ನಿನಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಎಂದೆಂದಿಗೂ ನೀನು ನಗು ನಗುತ್ತಿರು. ಯಾರ ಡೈಲಾಗ್ ಹೊಡೆದಿದ್ದೀರು? My dear mom, wish you many more happy returns of the day. May God bless you. You are my heart, you are my everything, you are my birth beat, you are my heartbeat, you are a good teacher in my life.
Life.
You taught me how to walk, write and read, talk. Thank you, Mom, for teaching me a good things. Thank you for everything. Once again, happy birthday. Thank you. ಇದು ಇಷ್ಟ ಆಯ್ತು ನಂಗೆ. ಸೂಪರ್. ಇದಕ್ಕೆ ಲ್ಯಾಮಿನೇಷನ್ ಮಾಡಿರ್ತಾನೆ ನನಗೆ, ನಿಜ ಮಾಡಿರ್ತ. ಮಸ್ತ್. ನಾಳೆ ಮಾಡ್ಕೊಂಡು ಬರ್ತೀವಿ.
ಹೊರಗಿನ ಡಿಸೈನ್ ಅದು ಸ್ಕೂಲ್ದಾಗ ಮಾಡಿದಾನ.
ಇದು.
ಹ್ಞೂ. ಹೆಂಗಿತ್ತು?
Super super super. ಚಳಿ ಹಲತ್ತಾವ.
ಎಲ್ಲ ನಾನೇ ಬರ್ತಿದ್ದೆ. ಬಾಯ್.
ಏ ಅಕ್ಕುಗ, ಏ ಹುಚ್ಚಡಿ, ಹೊರಗೆ ಕೂಡ್ಸ್ಲತ್ತ ಇಲ್ಲ, ರೆಡಿ ಆಗ್ಬೇಕಾ? ಏ ಮಮ್ಮು, ನಾ ಹೋಯ್ತಾ ನೋಡ್ ಮನೆಗೆ.
Happy birthday.
Happy birthday.
ಯವ್ವಾ.
Happy birthday.
Happy birthday.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ. Thank you mamma.
ಹಚ್ತೇಗ.
Round ಹಚ್ಚು.
ಅದು ಕೇಕ್ ರೀ ಅಕ್ಕ, ಮೆಲ್ಟ್ ಆಗ್ಲತ್ತೂತ್ರಿ.
ಯಾವುದು?
ಇದು ಕೇಕ್ ರೀ.
ಮೆಲ್ಟ್ ಬಿ ಆಯ್ತದ.
ಐಸ್ ಕೇಕ್ ಅದ.
ಮಮ್ಮಿ, ನಾ ಹಚ್ಚಲೆ?
ಹಚ್ಚ.
ಎಲ್ಲಿ?
ಹಚ್ಚ.
Is everyday life, which is fun, and it's one of the things that Is one of the better parts of the script that I love the most is because you just get to see him being a dad, which I like being a dad and a husband.
ಇದು ಹಿಡ್ಕೋ ಈಗ. ಹೋಗ್ಯದ?
It's the better parts of the script that I love the most is because you just get to see him being a dad, which I like being a dad and a husband.
cut ಮಾಡು.
So it's fun to see him.
ಹಾಂ ರೀ.
Happy birthday to you, happy birthday to you, happy birthday to you, happy birthday to you. Have a long
So I myself one, and what I have to do as an actor, all that I do.
ಹೋಗ್ ಮಗ.
ವಿಡಿಯೋ ಕಾಲ್ ಮಾಡು.
There's a lot of
ಪಪ್ಪಾಗ ಮಾಡಂದಾರಲ್ಲ.
ಅಣ್ಣ.
ಹೆಂಗ್ ಕಾಣತ್ತದ?
But you love
photo
ಹಂಗೆ ಅದ್ರ ಫೋಟೋ.
But a lot more fun than
ಹೌದಾ, ಆರ್ಸಾಕು. ಊಪಿಲ್ಲ ಅಂದ್ರೆ ನಾನು ಬರ್ತಾನೆ.
ಏ ಬಜಿಕ್ಕ.
ಅದು ಅದ ಊಬು. ಅದು ಊಬು ಊಬನಿ. ಮತ್ತೆ ಮಾಡ್ಬೇಕು. ಆ ಪ್ಲೇಟ್.
ಯಾಕೆ ಕಳಸಿಲ್ ದೊಡ್ಡ ಆಗ್ಲತ್ತೀವಿಲ್ಲ.
Thank you.
ನಾನು ಚಿನ್ನು.
ನಾವಿದ್ದೀವಿ.
ಸಿಯರ್.
ಸರ್ಪ್ರೈಸ್ ಪಾರ್ಟಿ ಸಿಕ್ತು ನನಗೆ ಇವತ್ತು ನಿಜ ಚಿನ್ನು ಕಡೆ. ಏಯ್! ಏಯ್! ಮತ್ತೆ ನಮ್ಮ ಅತ್ತಿಗೆ ಕಡೆಯಿಂದ thank you so much ಅತ್ತಿಗೆ, ಅಣ್ಣ, ಹನಿ ಮತ್ತೆ ಚಿನ್ನಿ
ಲಾಸ್ಟಾಗೆ ನಾ ಬರ್ತಾ.
ಫುಲ್ ಎಫರ್ಟ್ಸ್ ಹಾಕಿದ್ದಾರೆ. ಹನಿನೂ ಹಾಕಿದೆ. ಹನಿ ಮಮ್ಮು, thank you.
ಹನಿ ಏನ್ ಹಾಕ್ಯದಂತೆ ಎಲ್ಲ ಮಾಡಿದೇವು ನಾವು.
ಹುಗ್ಗ ಉಬ್ಬಳಕ್ಕೆ.
ಒಂದು ಪೂರ ವರ್ಷ ನಾವು ಉಬ್ಬಿದ, ಒಬ್ಬರು ಬಿ ಬಂದಿಲ್ಲ. ಹುಗ್ಗ ಉಬ್ಲಾಕ.
ನೀ ಮಾಡಿಂದ ಅಕ್ಕಿ ಮಾಡಿಂದ ಎಲ್ಲ ಸೇಮ್ ಸೇಮ್ ಅದ. ಅಕ್ಕಿ ಒಂದು ಉಬ್ಬದ್, ನೀವು ಹೊಸ ಉಬ್ಬದೆಲ್ಲ ಒಂದೇ.
ಹಾ, ಒಂದೇ. ಉಬ್ಬಿ ನನ್ನ ಬಾಯಿನಲ್ಲಿ ಹತ್ತೋದು.
Thank you.
ಬಾಯಿ ಹೋಗ್ಯದ.
ಇದು ಹನಿ ಉಬ್ಬಿದೆ.
ಎಲ್ಲ ಹೋಗ್ಯದ, ತೋರ್ಸ್ಲಕರ ತೋರ್ಸು.
ಸ್ಪೆಷಲ್ ಫಾರ್ ಮೀ. ಇಲ್ಲಿ ಬರ್ದಿದ್ದಾಳೆ ನೋಡಿ, ಏನಂತ? ಹ್ಯಾಪಿ ಬರ್ಡೇ ಅತ್ತು ಅಂತ ಬರ್ದಿದ್ದಾಳೆ.
ಹ್ಯಾಪಿ ಬರ್ಡೇ ಅತ್ತು. ಬಟ್ ಇದ್ರಲ್ಲಿ ಕಾಣಿಸ್ತಿಲ್ಲ.
ಮಮ್ಮಿ ಬರ್ದಾರ ಬಂದರಿ.
ಹ್ಯಾಪಿ Birthday ಅತ್ತು.
Thank you.
But welcome. ಇದು ಫುಲ್ ಹನಿ ಉಬ್ಬಿದ್ದು, ಬಾಕಿದೆಲ್ಲ ನಾನು ಉಬ್ಬಿದ್ದು.
Thank you.
It's okay ರೀ ಅಕ್ಕ, ನೀವು ಮಾಡಿಲ್ರಿ ನನ್ನ ಕಡೆ ನಾ ಏನ್ ಮಾಡ್ತೇರಿ.
Bye.
ನನ್ ಕಡೆಗೆ ಬಿ ಇಂಥ ಸರ್ಪ್ರೈಸ್ ಬೇಕು. ಹೇಳ್ಕೊಂಡು ಮಾಡಿಸ್ಕೊತಾವ ಹೆಂಗ ನಾ ಹಂಗೆ ಇದ್ದ ನೋಡಿ.
ಹಾಯ್, ಇದೇ ನನಗೆ ಬೆಸ್ಟ್ ಒಂದು ಸರ್ಪ್ರೈಸ್ ಇತ್ತು ನಂದು ಬರ್ಡೇ ದಿವಸ. ಯಾವುದು ಮಹಾಲಕ್ಷ್ಮಿ ಲೇಔಟ್ ರೆಸಿಡೆನ್ಸಿ ಫಾರಮ್ ಅಂತ ಅಲ್ಲಿ ಕರ್ಕೊಂಡೋಗಿದ್ರು. ನಮ್ಮಪ್ಪ ಪಾಸ್ ಕೊಡಿಸಿದ್ದಿದ್ರು ಆ್ಯಕ್ಚುಲಿ. ನನಗೆ ನಿಜ ಖುಷಿ ತಡೆಯೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಖುಷಿ ಆಗ್ತಾಯಿದೆ. ಅದು ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಅಂತ ಅದು ಪಾರ್ಟಿ ಹಾಲ್ ರೆಡಿ ಮಾಡಿದ್ರು ಅನಿಸುತ್ತೆ. ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ, ಮತ್ತು ಹಿಂಗೆ ಎಲ್ಲ ಡಿಪಾರ್ಟ್ಮೆಂಟ್ಸ್ ಅವ್ರಿಗೆ ಅಲ್ಲಿ ಪಾಸ್ ಕೊಟ್ಟು ಅಲ್ಲಿ ಅರೇಂಜ್ ಮಾಡಿದ್ದಿದ್ರು.
ಇಲ್ಲ. ಎಲ್ಲಿ ನೋಡೋಣ ಒಮ್ಮೆ ಕೈ.
ಅಲ್ಲಿ ಎಂಟರ್ಟೈನ್ಮೆಂಟ್ಗೆ ಅಂತ ಗೇಮೆಲ್ಲ ಅರೇಂಜ್ ಮಾಡಿದರು. ಆ ಬಾಟಲಲ್ಲಿ ಅದು ರಿಂಗ್ ಇರುತ್ತಲ್ಲ, ಅದು ರಿಂಗ್ ಹಾಕಬೇಕು. ಅದು ಏನು ಯಾರಿಗೂ ಬರ್ತಾನೆ ಇರಲಿಲ್ಲ. ಅದು ಏನಿದೆಯೋ ಗೊತ್ತಿಲ್ಲ, ಅದರಲ್ಲೇನು ಮ್ಯಾಗ್ನೆಟ್ ಇತ್ತೋ ಗೊತ್ತಿಲ್ಲ, ಬಟ್ ಯಾರಿಗೂ ಮಾಡೋಕ್ಕಾಗಿಲ್ಲ ಅದು. ಏನೋ ಲಾಸ್ಟಲ್ಲಿ ಒಂದೇ ಒಂದು ಹುಡುಗಿ ಹಾಕಿತ್ತು, ಬಟ್ ಅದಾಗಲೇ ಇಲ್ಲ, ಲಾಸ್ಟ್ಗೂ ಬಂದಿಲ್ಲ. ನಾನು ಟ್ರೈ ಮಾಡಿದೆ, ನಮ್ಮ ಅತ್ತಿಗೆ ಟ್ರೈ ಮಾಡಿದ್ರು, ಚಿನ್ನಿ ಟ್ರೈ ಮಾಡಿದ್ಲು, ಹನಿ ಟ್ರೈ ಹನಿ ಬೇರೆ ಗೇಮ್ ಆಡ್ತು. ತುಂಬ ಗೇಮ್ಸ್ ಎಲ್ಲ ಇತ್ತು ಅಲ್ಲಿ ಅರೇಂಜ್ ಮಾಡಿದರು, ಅಂದರೆ ಮಕ್ಕಳಿಗೆ ಬೋರ್ ಆಗಬಾರ್ದು ಅಂತ. ಇಲ್ಲಿ ನೋಡಿ, ನಾನು ಸ್ಟಾರ್ಟ್ ಮಾಡಿದ್ದೀನಿ ಇಲ್ಲಿ. ಒಳ್ಳೆ ನಾನು ಇವಾಗ ಹಾಕೇ ಹಾಕ್ತೀನಿ, ಎಸ್ ಹಾಕೇ ಬಿಟ್ಟೆ ನಾನು ಅನ್ನೋ ಥರ ಟ್ರೈ ಮಾಡಿದೆ. ಬಟ್ ಲಾಸ್ಟ್ವರೆಗೂ ನನ್ನಿಂದ ಖಂಡಿತನೂ ಆಗೇ ಇಲ್ಲ. ಮಿನಿಮಮ್ ಒಂದು 3 to 4 minutes try ಮಾಡಿದೆ, ಬಟ್ ಬಂದಿಲ್ಲ ಅದು. ಅದೇನು ಬಾಟ್ಲಿಂದ ಬಂದ ತಕ್ಷಣ ಹಂಗಂಗೆ ರೌಂಡ್ ಹೊಡಿತಾ ಇರುತ್ತೆ. ಎಷ್ಟೊತ್ತವರೆಗೂ ಟ್ರೈ ಮಾಡಿದೆ ನಾನು, ಅದು ಬರ್ತಾನೆ ಇಲ್ಲ, ಬರ್ತಾನೆ ಇಲ್ಲ, ಬರ್ತಾನೆ ಇಲ್ಲ.
ತುಂಬ ಡಿಫಿಕಲ್ಟ್ ಇತ್ತು ಅದು ಗೇಮು. ನೋಡೋಕೆ ಇಷ್ಟು ಈಸಿ, ಅಯ್ಯೋ ಇದನ್ನ ನಾನು ಅಯ್ಯೋ ಇದಾ ನಾನು ಇವಾಗಲೇ ಹಾಕ್ಬಿಡ್ತೀನಿ ಅನ್ನೋ ಥರ ಗೇಮ್ ಇದೆ. ಬಟ್ ಅದು ನೋಡೋಕ್ಕೆ ಹಾಕೋಕ್ಕೆ ಬರಲ್ಲ. ಅಲ್ಲಿ ತುಂಬ ಜನ ಟ್ರೈ ಮಾಡಿದ್ರು, ಬಂದಿಲ್ಲ. ಲಾಸ್ಟ್ವರೆಗೂ ಬಂದೇ ಇಲ್ಲ ಅದು. ನಾನದು ಒಂದೇ ಒಂದು ಸಾರಿ ಟ್ರೈ ಮಾಡಿದ್ನ, ಆಮೇಲೆ ಅದಕ್ಕೆ ಹೋಗೇ ಇಲ್ಲ, ಅದಕ್ಕೆ ಮುಟ್ಟೇ ಇಲ್ಲ ನಾನು. ಆ್ಯಕ್ಚುಲಿ ನಾನು ಒಂದು ಸಾರಿ ಟ್ರೈ ಮಾಡ್ತೀನಿ, ಅದು ಪದೇ ಪದೇ ಅದನ್ನು ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಅದಕ್ಕೆ ಹಂಗೆ ಬಿಟ್ಬಿಟ್ಟೆ ಅದನ್ನು. ಇಲ್ಲಿ ನೋಡಿ ಎಷ್ಟೊಂದು ಸಾರಿ ಆಡಿದ್ರು ಬರ್ತಾನೆ ಇಲ್ಲ, ಬರ್ತಾನೆ ಇಲ್ಲ, ಬರ್ತಾನೆ ಇಲ್ಲ. ಅದಕ್ಕೆ ನಾನು ಲಾಸ್ಟಲ್ಲಿ ಏನು ಮಾಡ್ತೀನಿ ನೋಡಿ, ಒಂದು ಗಿಮಿಕ್ಕು. ನನ್ನ ಕೆಲಸ ಅಂಥದ್ದೇ ಎಲ್ಲನೂ. ನೋಡಿ ಎಷ್ಟೊಂದು ಟ್ರೈ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಅದು ಏನೋ ಅಲ್ಲಿ ಮ್ಯಾಗ್ನೆಟ್ ಏನಿದೆ ಆ ರಿಂಗಲ್ಲಿ ಅಂತ ಗೊತ್ತಾಗ್ತಾಯಿಲ್ಲ. ಆರಾಮಾಗಿ ನಾವು ಹಾಕ್ಬೋದಲ್ವ ಈಸಿಯಾಗಿ ಅಂತ ನಾನು ಅನ್ಕೊತಾ ಇದ್ದೀನಿ. ನೋಡಿ ಅಲ್ಲಿ ಬರುತ್ತೆ, ಮತ್ತೆ ದೂರ ಹೋಗುತ್ತೆ, ಅಲ್ಲಿ ಬರುತ್ತೆ, ದೂರ ಹೋಗುತ್ತೆ. ಅದು ಏನು ಕನೆಕ್ಷನ್ ಇದೆಯೋ ಬಾಟಲ್ಗೂ ಅದಕ್ಕೂ ಏನು ಎನಿಮಿ ಈ ಥರ ಇತ್ತು ಗೊತ್ತಿಲ್ಲ. ಲಾಸ್ಟ್ವರೆಗೂ ಯಾರೂ ಹಾಕೋಕ್ಕೆ ಸಾಧ್ಯನೇ ಆಗಿಲ್ಲ ಅದು ಆ್ಯಕ್ಚುಲಿ. ಅದಕ್ಕೆ ಅವನು ನಗ್ತಾಯಿದ್ದ ನೋಡಿ, ಎದುರುಗಡೆ ಪರ್ಸನ್ ಇದ್ರಲ್ಲ ಅವರು ನಗ್ತಾಯಿದ್ರು ಆ್ಯಕ್ಚುಲಿ, ಏನು ಅಂತ. ನೋಡಿ ಎಷ್ಟೋ ನಾ ಹಾಕೇ ಬಿಟ್ಟೆ ಇವಾಗ ಅನ್ನೋ ಥರ ಇತ್ತು, ಬಟ್ ಅದು ಹಾಕೋಕ್ಕೆ ಬರ್ತಾಯಿಲ್ಲ. ಗೇಮ್ ನಾನು ಮನೇಲಿ ಟ್ರೈ ಮಾಡಬೇಕು, ಪಕ್ಕ ಮಾಡೇ ಮಾಡ್ತೀನಿ ನೋಡಿ ಒಂದು ದಿವಸ ಹೆಂಗೆ ಮಾಡ್ತೀನಿ ಅಂತ ನೋಡಿ. ಬರೋದೇ ಇಲ್ಲ ಫುಲ್ಲು, ಎಷ್ಟು ಟ್ರೈ ಮಾಡಿದ್ರೂ ಬರೋಲ್ಲ ಅದು. ಅಲ್ಲಿ ನೋಡಿ ಮತ್ತೆ ಅವನು ಬೇರೆ ಬಾಟಲ್ ಹತ್ರನೇ ತಗೊಂಡೋಗಿದೆ, ಮತ್ತೆ ಅದನ್ನು ತಗೊಂಡು ಬಿಡ್ತಾನೆ. ಎಷ್ಟು ಕೋಪ ಬರಬೇಡ, ಎಷ್ಟೋ ಒಂದು ಇದರಿಂದ ಇಂಟ್ರೆಸ್ಟಿಂದ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ನಾನು, ಬರೋದೇ ಇಲ್ಲ ಅನ್ನತ್ತೆ. ಲಾಸ್ಟಲ್ಲಿ ನಾನು ಅಯ್ಯೋ ಬೇಡ ಬಿಡು ಅಂತ ಬಿಟ್ಬಿಟ್ಟು ಚೆನ್ನಾಗಿರುತ್ತೆ ಒಂಥರ. ನಾನು ಹಾಕಲೇಬೇಕು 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 ಅಂದರು ನೋವೇ, ಅದು ಇಂಪಾಸಿಬಲ್ಲು, ಅದು ಆಗದೇ ಇರೋ ಕೆಲಸ. ಅದಕ್ಕೆ ನಾನು ನೋಡಿ ಇವಾಗ ಏನು ಮಾಡ್ತೀನಿ, ಅದನ್ನೇ ಮತ್ತೆ ಇದು ರೌಂಡ್ ರೌಂಡ್ ಕಮ್ಮಿ ಮಾಡಿಬಿಟ್ಟು ಇವಾಗ ನೋಡಿ, ಇವಾಗ ನೋಡಿ, ಏ ನಮ್ಮ ಅಣ್ಣನೂ ಟ್ರೈ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ಬರಲ್ಲ, ಯಾರಿಗೂ ಬರೋದೇ ಇಲ್ಲ ಅದು ಆ್ಯಕ್ಚುಲಿ. ಅಲ್ಲಿ ನೋಡಿ ಅವನು ಟ್ರೈ ಮಾಡ್ತಾ ಇದ್ದಾನೆ, ಅವನಿಗೂ ಬರಲ್ಲ ಅದು. ಅವ್ನು ನೋಡಿ ಎರಡೆರಡು ಕೈಯಿಂದ ಇಟ್ಕೊಂಡು ನಾನು ಹಾಕಿ ಹಾಕ್ತೀನಿ ಇವಾಗ ಅಂತ ಬಂದ, ಅವನಿಗೂ ಬರಲ್ಲ ಅದು ಆ್ಯಕ್ಚುಲಿ.
ಇಲ್ಲಿ ಇದು ಗೇಮ್ ನಡೀತಾ ಇತ್ತು. ಇದು ಚಿಕ್ಕವ್ರಿಗೆ, ಅಂದರೆ ಹನಿ ಥರ ಇದ್ದವ್ರಿಗೆ. ಇಲ್ಲಿ ಅಲ್ಲಿ ಯಾರು ಗೇಮ್ ಇದು ಮಾಡ್ತಾರೋ, ಅಂದರೆ ಯಾರು ಗೆದ್ದಿತ್ತಾರೋ ಅಲ್ಲಿ ಇದು ಫ್ರೀ ಚಾಕ್ಲೇಟ್ಸು, ಕೇಕ್ಸು ಎಲ್ಲ ಇಟ್ಟಿದ್ದಿದ್ರು ಆ್ಯಕ್ಚುಲಿ. ಇಲ್ಲಿ ನೋಡಿ, ನಮ್ಮ ಅಣ್ಣ ಇನ್ನೂ ಟ್ರೈ ಮಾಡ್ತಾನೆ ಅವನೇ, ಟ್ರೈ ಮಾಡ್ತಾನೆ ಅವನೇ. ಅದು ಆಗದೆ ಇರೋ ಕೆಲಸ ಅಂದರೆ ಬಿಡೋಕ್ಕೆ ರೆಡಿ ಇಲ್ಲ ಅವನು. ಆಡ್ತಾನೆ ಇದ್ದಾನೆ, ಆಡ್ತಾನೆ ಇದ್ದಾನೆ, ಆಡ್ತಾನೆ ಇದ್ದಾನೆ. ಅದು ಲಾಸ್ಟ್ಗೆ ಅವನ ಕೈಯಲ್ಲೂ ಆಗಲ್ಲ. ಅಲ್ಲಿ ನೋಡಿ, <laughs> ಇದು ನೋಡಿ, ಇದು ಚಿಕ್ಕವ್ರು ಆಡ್ತಾ ಇರೋದು. ಅದು ಏನಪ್ಪ ಅಂತಂದರೆ, ಅದು ಒಳಗಡೆ ಬಾಲ್, ಚಿಕ್ಕ ಬಾಲ್ ಹಾಕಬೇಕು, ಅದನ್ನು ಮತ್ತೆ ಹಂಗೆ ತೆಗಿಬೇಕು. ಇಲ್ಲಿ ನೋಡಿ, ಇದು ಹೆಂಗೆ ಆಡ್ತಾ ಇದೆ ಇಲ್ಲಿ ಫುಲ್ಲು. ಎಲ್ಲ ಎಂಜಾಯ್ ಮಾಡ್ತಾಯಿದ್ರು ಚೆನ್ನಾಗಿ. ನಾನು ನೋಡಿ ಸುಮ್ಮನೆ ಕುತ್ಕೊಂಡು ನೋಡ್ತಾಯಿದ್ದೆ. ನನಗೆಲ್ಲ ಸಾಕಾಗೋಯ್ತು ಎಲ್ಲ ನೋಡಿ ಮಾಡಿ ಎಲ್ಲ. ಸೊ ಹಾಗಾಗಿ ಇವಾಗ ನೋಡಿ, ಇವಾಗ ನನ್ನ ಮಗಳು ಟ್ರೈ ಮಾಡ್ತಾವಳೆ. ಅವಳಿಗೂ ಬರಲ್ಲ ಆ್ಯಕ್ಚುಲಿ. ಅವಳು ಓವರ್ ಡೌರು ಅಣಿಯೋದು ಜಾಸ್ತಿ, ನಾಟಕ ಮಾಡೋದೇ ಜಾಸ್ತಿ. ನೋಡಿ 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 ನೋಡಿ, ಎಷ್ಟು ಹತ್ರ ತೊಗೊಂಡು ಹಾಕಿದ್ರೂ ಬರಲ್ಲ ಅದು. ಅಲ್ಲಿ ಆರ್ಕೆಸ್ಟ್ರಾ ಇಟ್ಟಿದ್ರು, ಅದನ್ನೆಲ್ಲ ನೋಡ್ತಾ ಕೂತಿದ್ವಿ ನಾವು. ಎಷ್ಟು ಚೆನ್ನಾಗಿ ಡ್ಯಾನ್ಸು ಮತ್ತು ಸಾಂಗ್ ಮಾಡ್ತಾಯಿದ್ರು, ಮತ್ತು ಯಾರು ಗಿಫ್ಟು ಅದು ಇದು ಎಲ್ಲ ಅರೇಂಜ್ ಮಾಡಿಟ್ಟಿದ್ರು ಅಲ್ಲಿ ಚೆನ್ನಾಗಿ. ಇದು ಹೋಗು ಸ್ಟೇಜ್ ಮೇಲೆ ಅಂತಂದರೆ ಹೋಗೋಕ್ಕೆ ರೆಡಿ ಇಲ್ಲ ಆ್ಯಕ್ಚುಲಿ. ಹೋಗೇ ಇಲ್ಲ ಅವಳು ಲಾಸ್ಟ್ಗೂ. ಇಲ್ಲೇ ಗೇಮಲ್ಲಿ ಅಲ್ಲೇ ಮಗ್ನಾಗ್ಬಿಟ್ಟಿದ್ಲು, ಗೇಮ್ ಆಡ್ತಾಯಿದ್ಲು, ಬಟ್ ಹೋಗೇ ಇಲ್ಲ ಲಾಸ್ಟ್ಗೂ. ಇಲ್ಲಿ ನೋಡಿ, ಇದು ಸುರಾಜ್ಕೊಂತು ಮತ್ತೆ ಗೇಮ್ನ ಹಂಗೆ ತೆಗಿಬೇಕು, ದೊಡ್ಡ ಇದರಲ್ಲಿ ಬಾಲಲ್ಲಿ ಹಾಕಬೇಕು. ಒಂಥರ ಇಂಟ್ರೆಸ್ಟಿಂಗ್ ಗೇಮ್ ಇತ್ತು, ಚೆನ್ನಾಗಿತ್ತು. ನೋಡಿ, ಕೈಯಿಂದ ಹಾಕ್ತಾಳೆ ಹನಿ. ನೋಡಿ, ಮತ್ತೆ ಇದೆಲ್ಲ ಸ್ಟಾರ್ಟ್ ಆಯಿತಾ. ಮತ್ತೆ ರಿಂಗು. ಹನಿಗೆ ಬೇಜಾರಾಗಬಾರ್ದು ಅಂತ ಯಾರೋ ಹುಡುಗ ಹಿಂಗೆ ತೊಗೊಂಡು ಹಿಂಗೆ ಹಾಕಿ ಕ್ಲ್ಯಾಪ್ಸ್ ಹೊಡಿತಾ ಇದ್ದ. So sweet. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇವಾಗ ನಮ್ಮ ಅಣ್ಣ ಆಟ ಆಡಿಸ್ತವನೆ ಅವ್ರಿಗೆ, ಅವಳಿಗೆ. ಅಮ್ಮಗೆ ಬರೀ ಆಟ ಆಡಿಸೋದು ಅದು ಇದು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
Thank you ಮಗಳೇ. ಇಲ್ಲಿ ನೋಡಿ, ತೋರಿಸ್ತಾ ಇದ್ಲು ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅಂತ. ಚೆನ್ನಾಗಿ ಹಾಕ್ಸಿದ್ಲು. ಇಲ್ಲಿ ನೋಡಿ, ಮತ್ತೆ ಇವಳು ರಿಂಗ್ ಆಟ ಸ್ಟಾರ್ಟ್ ಮಾಡಿದ್ಲು. ಆಡ್ದಂಗೆ ಇದು ಮಾಡ್ತವಳೆ. ಇವಾಗ ನಾನು ಬರ್ತೀನಿ ಮತ್ತೆ ದೊಡ್ಡದಾಗಿ, ನಾನೇ ಹಾಕ್ತೀನಿ, ನಾನೇ ಆಡ್ತೀನಿ ಅಂತ ಬರ್ತೀನಿ. ಆಹಾ, ಫಸ್ಟ್ ಶಾಟ್ಗೆ ಹಾಕ್ಬಿಟ್ರು ನಮ್ಮ ಅತ್ತಿಗೆ. ಇಲ್ಲಿ ನೋಡಿ, ಮತ್ತೆ ನಾನು ಬರ್ತೀನಿ ಇವಾಗ. ಎಲ್ಲ ಗೇಮ್ನು ಚಿಕ್ಕ ಮಕ್ಕಳಿದೆ ಆ್ಯಕ್ಚುಲಿ, ಬಟ್ ದೊಡ್ಡವರು ಎಂಜಾಯ್ ಮಾಡ್ತಾಯಿದ್ರು ಗೇಮ್ಗೆಲ್ಲ. ಚೆನ್ನಾಗಿತ್ತು. ನಮ್ಮ ಅತ್ತಿಗೆಗೆ ಇಂಥದ್ದೆಲ್ಲ ಚಿಕ್ಕವ್ರು ಆಟ ಆಡೋದೆಲ್ಲ ತುಂಬ ಇಷ್ಟ. ಚಿಕ್ಕವ್ರ ಜೊತೆ ಇರು ಬೆಳಗ್ಗೆಯಿಂದ ಸಂಜೆವರೆಗೂ ಅಂದರೂ ಇರ್ತಾರವರು. ಚಿಕ್ಕವ್ರು ಜಾಸ್ತಿ, ದೊಡ್ಡವ್ರಿಗಿನ್ನ ಜಾಸ್ತಿ ಚಿಕ್ಕ ಮಕ್ಕಳ ಜೊತೆನೇ ಅವ್ರು ಜಾಸ್ತಿ ಇರೋದು ಆ್ಯಕ್ಚುಲಿ. 4 ಸಾರಿ ಹಾಕ್ತೆ ಅಂತ ಹೇಳ್ತವ್ರೆ. ಇವಾಗ ನೋಡಿ, ನಾನು ಬಂದೆ, ಒಂದು ಹಾಕಿಲ್ಲ. ಸೆಕೆಂಡ್ ಒನ್ನು ಬಿತ್ತು. ಏ ಅಂತ ನೋಡಿ, ಒಂದು ಗಿನ್ನಿಸ್ ರೆಕಾರ್ಡ್ ಮಾಡಿರೋ ಥರ ಹೇಳ್ತಾ ಇದ್ದೀನಿ ನಾನು, ಏ ಅಂತ. ಆಯಿತು, ಲಾಸ್ಟಲ್ಲೆಲ್ಲ ಎಂಜಾಯ್ ಮಾಡಿ ಬರ್ತಾಯಿದ್ವಿ. ನನಗೆ ನಿದ್ದೆ ಬರ್ತಾಯಿತ್ತು, ಅದಕ್ಕೆ ಬಂದುಬಿಟ್ಟು ಬರ್ತಾಯಿದ್ವಿ. ನೋಡಿ, ನನ್ನ ಮಗಳು ಮಾಮ್ ಅಂತ ಹಾಕ್ಸ್ಕೊಂಡಿದ್ದಾಳೆ. ನನ್ನ ಬರ್ಡೇ ದಿವಸ ಗಿಫ್ಟು ಅದು ಇದು ತುಂಬ ಕೊಟ್ಟಳು ಚೆನ್ನಾಗಿ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು 1st of January. So ಎಲ್ರಿಗೂ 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 happy new year. Wish you best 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 happy new year. 2024 ಎಲ್ರಿಗೂ ಖುಷಿ ತರಲಿ, ಎಲ್ಲರ ಜೀವನದಲ್ಲೂ ಕಷ್ಟ ಅನ್ನೋದೋಗಿ ಎಲ್ರಿಗೂ ಸುಖ ಬರಲಿ ಅಂತ ಹೇಳ್ತಾ, ಈ ಜೀವನನ ಹೊಸ ಜೀವನ, ಹೊಸ ಲೈಫು, ಕಹಿ ನೆನಪುಗಳೆಲ್ಲ ಮರೆತು ಹೊಸ ಜೀವನ, ಸಿಹಿ ನೆನಪುಗಳೊಂದಿಗೆ ಜೀವನ ಸ್ಟಾರ್ಟ್ ಮಾಡಿ ಎಲ್ಲರೂ. ನಾನು ಅದೇ ಡಿಸೈಡ್ ಮಾಡಿದ್ದೀನಿ, ಹ್ಯಾಪಿಯಾಗಿರಬೇಕು ಅಂತ. ಆಲ್ಮೋಸ್ಟ್ ಆಲ್ ನಾನು ಹ್ಯಾಪಿಯಾಗೇ ಇರ್ತೀನಿ, ಬಟ್ ಇವಾಗ ಇನ್ನೂ ಹ್ಯಾಪಿಯಾಗಿರೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಬನ್ನಿ, ನಿನ್ನೆ ನನ್ನ ಬರ್ಡೇ ಇತ್ತು. ಎಷ್ಟು ಸ್ಪೆಷಲಾಗಿ ಮಾಡಿದ್ರು ಅಂತಂದರೆ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ಸ್ಪೆಷಲಿ ನಮ್ಮ ಅಪ್ಪ ಈ ಸಾರಿ ಏನು ಗೊತ್ತಾ, ಹೋಟೆಲ್ಗೆ ಅಂದರೆ ಯಾವ ನ್ಯೂ ಇಯರ್ ಪಾರ್ಟಿ ಇರುತ್ತಲ್ವ, ಅಲ್ಲಿ ಪಾಸ್ ಕೊಡಿಸಿದ್ರು.
ಚೆನ್ನಾಗಿತ್ತು, ನಿಜ ಚೆನ್ನಾಗಿತ್ತು. ಸ್ಪೀಚ್ಲೆಸ್ ಆ್ಯಕ್ಚುಲಿ. ನಮ್ಮಪ್ಪ ಯಾವತ್ತೂ ಹಾಗೆ ಮಾಡಿದವರೆಲ್ಲ, ಲೈಫಲ್ಲಿ ಫಸ್ಟ್ ಟೈಮು. ಅದು ಏನು ಗೊತ್ತಿಲ್ಲ, ಬಟ್ ಅವ್ರಿಗೆ ಈ ಥರ ಹೊರಗಡೆ ಎಲ್ಲ ಓಡಾಡೋದು, ಲೇಟ್ ನೈಟ್ ಹೊರಗಡೆ ಇರೋದೆಲ್ಲ ಇಷ್ಟ ಇಲ್ಲ. ಬಟ್ ಫಸ್ಟ್ ಟೈಮ್ ಅವ್ರೇನು ಮಾಡಿದ್ರು ಗೊತ್ತಾ, ನನಗೋಸ್ಕರ ಪಾಸ್ ಕೊಡಿಸಿದ್ರು, ಹೋಗಿ ಎಂಜಾಯ್ ಮಾಡಲಿ ಅಂತ. ನನಗೆ ತುಂಬ ಇಷ್ಟ ಆಯಿತು ಯಪ್ಪ. ನಮ್ಮ ಅಪ್ಪನೇ ಪರ್ಮಿಷನ್ ಕೊಟ್ಬಿಟ್ಟು ಹೋಗಿ ಎಂಜಾಯ್ ಮಾಡಿಬಿಟ್ಟು ಬನ್ನಿ ಅಂತ. ಬಟ್ ನನಗೆ ಜಾಸ್ತಿ ಲೇಟ್ ನೈಟ್ ಇರೋಕ್ಕಾಗಲ್ಲ, ನಿದ್ದೆ ನನಗೆ ಇದಾಗಲ್ಲ. 11 ಗಂಟೆಗೆಲ್ಲ ವಾಪಸ್ ಬಂದುಬಿಟ್ವಿ ನಾವು. ಚೆನ್ನಾಗಿತ್ತು ಒಂಥರ. ನಾನು ಫಸ್ಟ್ ಟೈಮ್ ಆ ಎಕ್ಸ್ಪೀರಿಯನ್ಸ್ ನಂದು. ಹಂಗೆ ವಿಡಿಯೋ ಸ್ವಲ್ಪ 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 ಶೂಟ್ ಮಾಡಿದ್ದೀನಿ, ಅದನ್ನು ನೋಡಿ. ಯಾಕಂದರೆ ನಾನು ಎಂಜಾಯ್ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟೆ. ಚೆನ್ನಾಗಿತ್ತು ಆರ್ಕೆಸ್ಟ್ರಾ, ಡಾನ್ಸು, ಒಂಥರ ಹೇಗೆ ಅಂದರೆ ಪಿಕ್ಚರಲ್ಲೆಲ್ಲ ನೋಡ್ತೀವಲ್ಲ ಹಂಗಿತ್ತು. ಅಂದರೆ ಅಷ್ಟು ದೊಡ್ಡದು ನಮ್ಮ ಲೈಫಲ್ಲಿ. ಆಮೇಲೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಂತೂ ಹೋಗೋಕ್ಕೆ ಆಗಲ್ಲ ಬಿಡಿ. ಇದೇ ಫಸ್ಟು ಇದೇ ಲಾಸ್ಟು ಅನಿಸುತ್ತೆ. ಯಾಕಂದರೆ ಅದು ಎಲ್ಲ ರಿಚ್ ಪರ್ಸನ್ಸು ಅವ್ರಿಗೆಲ್ಲ ಇರುತ್ತೆ ಆ್ಯಕ್ಚುಲಿ. ಪಪ್ಪ ಅಂದರೆ ನಮ್ಮಪ್ಪ ಅವ್ರ ಬಾಸ್ ಹತ್ರ ಪಾಸ್ ಈಸ್ಕೊಂಡು ಕೊಡಿಸಿದ್ರು. ನಿಜವಾಗ್ಲೂ ನನಗೆ ಇದು ಲೈಫಲ್ಲಿ ಬೆಸ್ಟ್ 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 ಬರ್ಡೇ. ನಾನು ಎಷ್ಟು ಬೇಡ ಅಂತ ಅವಾಯ್ಡ್ ಮಾಡಿದ್ನೋ ಅಷ್ಟು ಸೂಪರ್ ಬರ್ಡೇ ಆಯಿತು ನಂದು. ಅಷ್ಟೊಂದು ಚೆನ್ನಾಗಿತ್ತು. ಚಿನ್ನಿ ಹನಿ ಎಲ್ಲ ಎಂಜಾಯ್ ಮಾಡಿದ್ರು, ಅಲ್ಲಿ ಆಟ ಎಲ್ಲ ಆಡಿಕೊಂಡು ಮಸ್ತ್ ಎಂಜಾಯ್ ಮಾಡಿದ್ರು. ನನಗೆ ನಿಜ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ, ನಿನ್ನೆ ರಾತ್ರಿ ಯಾಕಾದರೂ ಹೋಯಿತು ಮತ್ತೆ ಅಂತ ಅಂದ್ಕೊಂಡು ಇದು ಮಾಡ್ತಾಯಿದ್ದೆ. ನಾನು ಆಫೀಸಲ್ಲಿ ಎಷ್ಟು ಬರ್ಡೇ ಎಲ್ಲ ಮಾಡ್ತೀವಿ ಅಂತಂದರು ನಾನು ಬೇಡ, ನನಗೆ ಇಷ್ಟ ಇರಲಿಲ್ಲ ಯಾಕೋ ನಿನ್ನೆ, ಬೇಡ ಅಂತ ಹೇಳಿಬಿಟ್ಟಿದ್ದಿದ್ದೆ. ನಮ್ಮ ಅತ್ತಿಗೆಗೂ ಹೇಳಿಬಿಟ್ಟಿದ್ದೆ ಬೇಡ ಅಂತ. ಬಟ್ ಅವರು ಸರ್ಪ್ರೈಸ್ ಅರೇಂಜ್ ಮಾಡಿ ನನಗೆ ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂತ ಬನ್ನಿ ಅಂತ ಹೇಳಿ ಅಲ್ಲಿ ಬರ್ಡೇ ಮನೇಲಿ ಕೇಕ್ ಕಟ್ ಮಾಡಿಸಿ ಆಮೇಲೆ ಮತ್ತೆ ಅಲ್ಲಿ ಕರ್ಕೊಂಡು ಹೋದರು. ಯಪ್ಪ, ನನಗೆ ಓಹೋ, ನನಗೆ ನೆನೆಸ್ಕೊಂಡ್ರೆ ಇದಾಗ್ತಾಯಿದೆ, ಹಾಗೆ ಅಷ್ಟೊಂದು ಚೆನ್ನಾಗಿತ್ತು. ಅದು ಇನ್ನೂ ಮರೆಯೋಕ್ಕೆ ಆಗ್ತಾಯಿಲ್ಲ ನನಗೆ ಅಷ್ಟೊಂದು. ಯಪ್ಪ ನಾನು ಹೋಗಿದ್ನಾ ಅನ್ನಿಸ್ತಾ ಇದೆ ನನಗೆ, ಹಂಗಿತ್ತು. ಬಟ್ ಸೂಪರಾಗಿತ್ತು. ಅದಕ್ಕೆ ಇವತ್ತಿಂದ ಒಂದು ಖುಷಿ, ಸೂಪರಾಗಿ ಒಂದು ಒಳ್ಳೆ ಮನಸ್ಸಿಂದ ಜೀವನನ ಸ್ಟಾರ್ಟ್ ಮಾಡೋಣ, ಓಕೆನಾ? ಬನ್ನಿ, ಬಾಯ್ ಬಾಯ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋನ ಚೆನ್ನಾಗಿ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬಾಯ್ ಎಲ್ರಿಗೂ. ಮತ್ತೆ ಇವತ್ತಿಂದ ಮತ್ತೆ ಈವ್ನಿಂಗಿಂದ ಹೊಸ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿವರೆಗೂ ಮತ್ತೆ ಹೊಸ ವಿಡಿಯೋ ಅಲ್ಲಿಗೆ ಮತ್ತೆ ಸಿಗ್ತೀನಿ. ಬಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಬಾಯ್.